ಕೊರಟಗೆರೆ ಪಟ್ಟಣ ಪಂಚಾಯಿತಿ ಮತ್ತು ಪಟ್ಟಣದ ಶ್ರೀ ಸತ್ಯಗಣಪತಿ ಸೇವಾ ಮಂಡಳಿರವರ ಸಹಯೋಗದಲ್ಲಿ ಸೆಪ್ಟೆಂಬರ್ 6ರಂದು ಕೊರಟಗೆರೆ ಪಟ್ಟಣದಲ್ಲಿ ನಡೆದ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ಕೊರಟಗೆರೆ ಪೊಲೀಸ್ ಠಾಣೆಯ ಅಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೊರಟಗೆರೆ ತಾಲೂಕು ವೃತ್ತ ಆರಕ್ಷಕ ನಿರೀಕ್ಷಕರಾದ RP Anil ರವರು ಮಾತನಾಡಿ, ಯಾವುದೇ ಕಾರ್ಯಕ್ರಮ, ಸಮಾರಂಭ, ಮೆರವಣಿಗೆ ಯಶಸ್ವಿಯಾಗಲು ಸಾರ್ವಜನಿಕರ ಸಹಕಾರ ಬಹುಮುಖ್ಯವಾದುದು. ಸೆಪ್ಟೆಂಬರ್ 6ರಂದು ನಡೆದ ಗಣಪತಿ ವಿಸರ್ಜನಾ ಮೆರವಣಿಗೆಯಲ್ಲಿ ಎಲ್ಲ ಮುಖಂಡರ, ಜನರ ಹಾಗೂ ಗಣಪತಿ ಮಂಡಳಿಗಳ ಸಹಕಾರದಿಂದ ಗಣಪತಿ ಗಂಗಾ ಪ್ರವೇಶ ಯಶಸ್ವಿಯಾಯಿತು ಎಂದರು.
ನಿಮ್ಮ ಸಹಾಯ ಇಲ್ದಿರ ನಾವೇನು ಮಾಡೋಕ್ಕಾಗಲ್ಲ. ಸಾರ್ವಜನಿಕರು ಇಲ್ದಿರ ಪೊಲೀಸರು ಏನು ಮಾಡೋಕ್ಕಾಗಲ್ಲ. ಪೊಲೀಸರು ನಾವು ನಿಮ್ಮಂಗೆ ಸಾರ್ವಜನಿಕರೇ, ಆದರೆ ನಿಮ್ಮ ಸಹಾಯ ಇಲ್ದಿರ ನಾವು ಯಾವುದೇ ರೀತಿಯಾಗಲಿ ಯಾವುದ್ರಲ್ಲೂ ಜಯಿಸೋಕ್ಕಾಗಲ್ಲ. ಅಂಥದ್ದು ಈ ಏನು ನಿನ್ನೆ ನಡೆದಂಥ ಮೊದಲು ಗಲಾಟೆ ಆಗ್ಬೋದು, ಅವೆಲ್ಲ ನೋಡಿದಾಗ ನಮಗೂ ಎಲ್ಲೋ ಒಂದು ಕಡೆ ಎದೆ ದಸಕ್ಕನ್ನುತ್ತೆ. ಯಾಕಂದ್ರೆ ನಾವೆಲ್ಲ ಸರ್ವಿಸ್ ಮಾಡಿರೋದು ದಾವಣಗೆರೆ, ಶಿವಮೊಗ್ಗ ಸೈಡೆ. ಅಲ್ಲೆಲ್ಲ ನಾವು ಇದೇ ಥರ ಗಣೇಶ ಮೆರವಣಿಗೆಗಳು, ಕಲ್ಲು ತೂರಾಟಗಳು, ಲಾಠಿ ಚಾರ್ಜ್ಗಳು ಎಲ್ಲವನ್ನೂ ನೋಡಿದ್ದೀವಿ. ಅಲ್ಲಿ ಒಂದು ಬ್ಯಾನರ್ ಹಾಕಕ್ಕೂ ಅಬ್ಜೆಕ್ಷನ್ಸೇ, ಬ್ಯಾನರ್ ತೆಗೆದ್ರೂ ಅಬ್ಜೆಕ್ಷನ್ನೇ. ಆ ರೀತಿಯಾದಂಥ ವಾತಾವರಣದಲ್ಲಿ ನಾವು ಅಲ್ಲಿ ಕೆಲಸ ಮಾಡಿ ಸರ್ವಿಸ್ ಮಾಡಿರೋದು. ದಾವಣಗೆರೆ ಯಾರನ್ನ ಹೋಗಿದ್ರೆ ಈ ಟೈಮಲ್ಲಿ ಹೋದಾಗ ನಿಮಗೆ ಅದರದ್ದು ಬಿಸಿ, ದಾವಣಗೆರೆಯ ಬಿಸಿ ಗೊತ್ತಾಗುತ್ತೆ ಮತ್ತು ಶಿವಮೊಗ್ಗ ಸೈಡ್ ಬಿಸಿ ಗೊತ್ತಾಗುತ್ತೆ. ಅಂಥದ್ದು ಕೊರಟಗೆರೆ ಜನ ತುಂಬ, ನಾನು ಸಬ್ ಇನ್ಸ್ಪೆಕ್ಟರ್ ಬಂದಾಗೂ ಅದೇ ಹೇಳಿದ್ದೆ, ಸಬ್ ಇನ್ಸ್ಪೆಕ್ಟರ್ ರಿಪೋರ್ಟ್ ಮಾಡಿದಾಗ ಕೊರಟಗೆರೆ ಜನ ಬಹಳ ಒಳ್ಳೆ ಜನ ಇದ್ದಾರೆ, ನಾವು ಅವ್ರನ್ನ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು, ದುರುಪಯೋಗ ಪಡಿಸ್ಕೋಬಾರ್ದು ಅಂತಾನೆ ಅವ್ರಿಗೆ ಫಸ್ಟ್ ಮಾತು ಹೇಳಿದ್ದು. ನಾನು ಅದನ್ನೇ ಹೇಳಿದೆ. ಯಾವುದೇ ಒಂದು ಮೆರವಣಿಗೆ ಒಳಗಡೆ ಬಿಡ್ಬೋದಾ ಅಂತ ಕೆಲವರು ಅಬ್ಜೆಕ್ಷನ್ಗಳು ಅಥವಾ ಭಯ ಪರಿಸ್ಥಿತಿಯಲ್ಲಿ ಮಾತಾಡಿದಾಗ ಕೊರಟಗೆರೆ ಜನ ಏನು ಮಾಡೋದಿಲ್ಲ ಬಿಡ್ರಿ, ಹೋಗ್ತಾರೆ, ಏನಾಗಲ್ಲ ಬಿಡ್ರಿ ಅನ್ನೋದು ಒಂದು ನಮ್ದು ಓವರ್ ಕಾನ್ಫಿಡೆನ್ಸು ಅಥವಾ ನಿಮ್ಮ ಮೇಲೆ ತುಂಬಾ ನಂಬಿಕೆ ಇದೆಯೋ, ಒಟ್ಟಿನಲ್ಲಿ ಯಾವುದೇ ರೀತಿಯಾದ ಅಹಿತಕರ ಘಟನೆ ನಡೆಯದೆ ಎಲ್ಲರೂ ಹಿಂದೂ ಅಥವಾ ಮುಸ್ಲಿಂ ಬಾಂಧವರು ಎಲ್ಲ ಸೇರಿ ಅದು ಮಾನ್ಯ ಗೃಹ ಸಚಿವರಿಗೆ ಒಂದು ಒಳ್ಳೆ ಸಂದೇಶ ಅಥವಾ ಅವರಿಂದ ಒಳ್ಳೆ ಇಡೀ ರಾಜ್ಯಕ್ಕೆ ಸಂದೇಶ ಕೊಟ್ಟಿದ್ದಾರೆ ಸಾಹೇಬರು. ಇಲ್ಲಿ ಒಂದು ಸಾಮೂಹಿಕ ಗಣೇಶ ವಿಸರ್ಜನೆ ಮಾಡಿದಾಗ ಸುಮ್ಮನೆ ಪ್ರತಿಯೊಂದು ಗಣೇಶನು ಅದೇ ರೂಟಲ್ಲೇ ಹೋಗ್ತಾರೆ, ನಾವು ಅದೇ ಬಂದೋಬಸ್ತೆ ಮಾಡ್ತೀವಿ, ಬೇರೆ ಏನು ಮಾಡಲ್ಲ. ಅದ್ರ ಮೊದಲು ಎಲ್ಲ ಗಣೇಶನ ಒಟ್ಟಿಗೆ ಹೋದ್ರೆ ಎಲ್ಲರೂ ಜನ ಸೇರ್ತಾರೆ, ಒಂಥರ ಹಬ್ಬದ ವಾತಾವರಣ ಇರುತ್ತೆ. ಇದು ಎಲ್ಲ ಇಡೀ ಇವಾಗ ನಮ್ಮನ್ನೇ ನಮ್ಮ SP ಸಾಹೇಬರು ಹೇಳ್ತಾ ಇದ್ರಂತೆ, TUMAKURU ಜಿಲ್ಲೆಯಲ್ಲಿ ಕೊರಟಗೆರೆ ತಾಲೂಕಲ್ಲಿ ಒಂದೇ ಕಡೆನೇ ಎಲ್ಲ ಗಣೇಶ ಒಟ್ಟಿಗೆ ಬಿಟ್ಟಿರೋದು, ಇನ್ನು ಮಿಕ್ಕಿದ ಕಡೆ ಎಲ್ಲ ಒಂದೊಂದೇ ಗಣೇಶ ಬಿಡ್ತಾ ಇದ್ದಾರೆ. ಸೊ ಕೊರಟಗೆರೆಗೆ ಆದಂಥ ಒಂದು ಈಗೊಂದು ಇತಿಹಾಸ ಅಂತೇನು ಗೋಕುಲರಾಜ್ ಅವ್ರು ಹೇಳಿದ್ರು, ಅದು ಇತಿಹಾಸನೇ.
ಇನ್ನು ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅನಿತಾರವರು ಮಾತನಾಡಿ, ಗಣಪತಿ ಹಬ್ಬವನ್ನು ಎಲ್ಲ ಜಾತಿ ಮತದವರು ಒಗ್ಗಟ್ಟಾಗಿ ಆಚರಿಸಲಿದ್ದು, ಇದು ಭಾವೈಕ್ಯತೆಯ ಪ್ರತೀಕವಾಗಿದೆ ಎಂದರು.
ಎಲ್ಲ ಹಬ್ಬಗಳನ್ನ ಒಂದೊಂದ್ ದಿನಕ್ಕೆ ಮಾಡ್ತೀವಿ. ಅದೇ ನಮ್ಮ ಈ ಗಣೇಶ ಹಬ್ಬನ ನಾವು ಯಾವುದೇ ಜಾತಿ ಮತ ಪಂಥಗಳನ್ನ ನೋಡ್ದಲೆ ಎಲ್ಲ ಒಗ್ಗೂಡಿ ಒಂದಾಗಿ ನಾವು ಈ ಗಣೇಶನ ಹಬ್ಬನ ನಾವು ಆಚರಿಸ್ತಾ ಬರ್ತೀವಿ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ಈ ಉತ್ಸವಕ್ಕೆ ಚಾಲನೆಯನ್ನು ಕೊಟ್ಟರು. ಆ ಚಾಲನೆಯನ್ನು ಕೊಟ್ಟಾದ್ಮೇಲೆ ನಮ್ಮ ಏನ್ ನಮ್ಮ ಪೊಲೀಸ್ ಸಿಬ್ಬಂದಿಯು ತುಂಬಾ ಯಾವುದೇ ರೀತಿ ಅಹಿತಕರ ಘಟನೆ ನಡೀದೇ ಇರೋ ಹಾಗೆ ನಮ್ಮ ಕೊರಟಗೆರೆ ಪಟ್ಟಣ ಪಂಚಾಯಿತಿಯಲ್ಲಿ ಅಷ್ಟು 11 ದಿನಕ್ಕೆ ನಾವು ಗಣಪತಿ ಬಿಡ್ತಾ ಇದ್ವಿ ವಿಜೃಂಭಣೆಯಿಂದ. ಆ ಗಣಪತಿಗಳನ್ನ ಅಷ್ಟು ಗಣಪತಿಗಳನ್ನು ಯಾವುದೇ ರೀತಿ ಅಹಿತಕರ ಘಟನೆ ಆಗದೆ ಇರೋ ಹಾಗೆ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ.
ಪಟ್ಟಣ ಪಂಚಾಯಿತಿ ಸದಸ್ಯರಾದ ಕೆಆರ್ ಓಬಳರಾಜರವರು ಮಾತನಾಡಿ, ಇಡೀ ರಾಜ್ಯದಲ್ಲಿ ಕೊರಟಗೆರೆ ಪಟ್ಟಣದ ಗಣಪತಿ ವಿಸರ್ಜನೆ ಉತ್ತಮ ಹೆಸರು ಗಳಿಸಿದೆ. ಪಟ್ಟಣದ 19 ಗಣೇಶ ಮೂರ್ತಿಗಳನ್ನು ಸಾವಿರಾರು ಜನರು ಒಗ್ಗಟ್ಟಾಗಿ ವಿಸರ್ಜಿಸಿರುವುದು ಒಂದು ಇತಿಹಾಸವಾಗಿದ್ದು, ಗೃಹ ಸಚಿವರ ಕ್ಷೇತ್ರದಲ್ಲಿ ಇದೊಂದು ಸಾಧನೆಯಾಗಿದೆ ಎಂದರು.
ಕೊರಟಗೆರೆ ಪಟ್ಟಣದ ಇತಿಹಾಸದಲ್ಲಿಯೇ ಏನು ಎಲ್ಲ ಗಣಪತಿಗಳನ್ನು ಒಂದೆಡೆ ಸೇರಿಸಿ ಆ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಮೂಲ ಕಾರಣಕರ್ತರಾಗಿರ್ತಕ್ಕಂಥದ್ದು ತಾಲೂಕಾಡಳಿತ, ಅದರಲ್ಲಿ ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆ. ಇಡೀ KARNATAKA ರಾಜ್ಯಾದ್ಯಂತ ಈಗಾಗಲೇ ತಮ್ಗೆಲ್ಲರಿಗೂ ಗೊತ್ತಿರೋ ಎಲ್ಲ ಟಿವಿಗಳಲ್ಲಿ ನಾವು ನೋಡ್ತಾ ಇದ್ದೀವಿ ಏನು ಘಟನೆಗಳು ನಡೀತಾ ಇರ್ತಾರೆ. ಒಂದೊಂದು ಗಣೇಶ ಬಿಡೋದಕ್ಕೆ ಇಷ್ಟು ಘಟನೆಗಳು ನಡೀತಾ ಇದೆ ಅಂತೇಳಿ ನಾವೆಲ್ಲರೂ ಸಹ ನೋಡ್ತಾ ಇದ್ವಿ. ಆದರೆ ನಮ್ಮ ಕೊರಟಗೆರೆಯಲ್ಲಿ ಒಂದು ಇತಿಹಾಸ ಪುಟಗಳಲ್ಲಿ ನೆನೆಸ್ತಕ್ಕಂಥ ಒಂದು ದಿನಗಳನ್ನ ತಂದಂಥವ್ರು ನಮ್ಮ ಪೊಲೀಸ್ ಇಲಾಖೆಯವರು. ವಿಶೇಷವಾಗಿ ನಮ್ಮ ಅನಿಲ್ ಸಾಹೇಬ್ರವರು ಕಳೆದ ವರ್ಷದಿಂದ ಎಲ್ಲ ಗಣೇಶದ ಸಂಘ ಸಂಸ್ಥೆಗಳನ್ನು ಕರೆಸಿ ಅನೇಕ ಚರ್ಚೆಗಳನ್ನ ನಡೆಸಿ ಒಂದೇ ದಿನ ಬಿಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ಕೈಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಹಾಕಿದ್ರು. ಅದು ಕಳೆದ ಬಾರಿಯೂ ಸಹ ಒಂದು ಮೈಸೂರು ದಸರಾವನ್ನ ವಿಜೃಂಭಿಸುವ ರೀತಿಯಲ್ಲಿ ಕೊರಟಗೆರೆಯಲ್ಲಿ ನಡೀತು. ಈ ವರ್ಷವೂ ಸಹ ಸುಮಾರು 15ರಿಂದ 20 ಗಣೇಶಗಳನ್ನ ಕೊರಟಗೆರೆ ಪಟ್ಟಣದಲ್ಲಿ ಮೆರವಣಿಗೆ ಮುಖಾಂತರ ಅನೇಕ ರೀತಿಯಾದಂತಹ ಅದು ಚರ್ಚೆಗಳ ಮೇಲೆ ಚರ್ಚೆ, ಸಭೆಗಳ ಮೇಲೆ ಸಭೆ, DJ ಬೇಕು, ಸೌಂಡ್ ಸ್ಪೀಕರ್ ಬೇಕು, ಎಲ್ಲಗಳು ಚರ್ಚೆಗಳು ನಡೀತು. ನಾವು ಚರ್ಚೆಗಳು ಮಾಡಿದ್ವಿ, ಸಂಘ ಸಂಸ್ಥೆಯವರೆಲ್ಲ ಚರ್ಚೆ ಮಾಡಿದ್ರು. ಆದ್ರೆ ಏನಾಯ್ತು ಅಂತಂದ್ರೆ ನಮ್ಗೆ ಕೊರಟಗೆರೆ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಕ್ಷೇತ್ರ ಆಗಿರೋದ್ರಿಂದ, ಸಾಹೇಬ್ರ ಕ್ಷೇತ್ರ ಆಗಿರೋದ್ರಿಂದ ಎಲ್ಲ ಒಂದ್ ಕಡೆ ಈ ಸೌಂಡ್ಸು ಅವನ್ನೆಲ್ಲ ಜಾಸ್ತಿ ಬೇಡ, ಏನು ನಮ್ಮ ಗ್ರಾಮೀಣ ವಾದ್ಯಗಳಿದಾವೆ, ತಮಟೆ ವಾದ್ಯ, ಡೊಳ್ಳು ಕುಣಿತ, ವೀರ್ಗಾಸೆ ಇಂಥವುಗಳನ್ನ ಕರೆಸಿ ಬಿಡಬೇಕು ಅಂತೇಳಿ ನಾವು ಎಲ್ಲ ತೀರ್ಮಾನ ಮಾಡಿದಾಗ ಸಾಹೇಬರು ಇಲ್ಲ ನೀವು ಹಂಗೆ ಬಿಡಬೇಕು ಅಂತ ಹೇಳಿದ್ರು. ಆಯ್ತು ಅಂತೇಳಿ ನಾವು ಕೈ ಜೋಡಿಸಿ ಎಲ್ಲ ನಮ್ಮ ಕೊರಟಗೆರೆಯ ಎಲ್ಲ ಗಣೇಶ ಮಂಡಳಿಯವರು ಅದಕ್ಕೆ ಒಪ್ಪಿಗೆ ಕೊಟ್ಟು ಕಾರ್ಯಕ್ರಮವನ್ನೆಲ್ಲ ಅವರು ಯಶಸ್ವಿಗೊಳಿಸ್ತಾರೆ. ಅದಕ್ಕೆ ಮೂಲಭೂತ ಕಾರಣ ನಮ್ಮ ಪೊಲೀಸ್ ಇಲಾಖೆ.
ಇದೇ ವೇಳೆ ಕೊರಟಗೆರೆ ಪೊಲೀಸ್ ಠಾಣೆಯ ವೃತ್ತ ಆರಕ್ಷಕ ಉಪನಿರೀಕ್ಷಕರಾದ ತೀರ್ಥೇಶ್ ಅವರು ಮಾತನಾಡಿ, ಮೆರವಣಿಗೆ ಯಶಸ್ವಿಯಾಗಲು ಪೊಲೀಸ್ ಠಾಣೆಯ ಅಧಿಕಾರಿಗಳೊಂದಿಗೆ ಗಣಪತಿ ಮಂಡಳಿಯ ನಿರ್ದೇಶಕರು ಹಾಗೂ ಮುಖಂಡರುಗಳ ಜೊತೆ ನಡೆಸಿದ 3-4 ಸಭೆಗಳು ಕಾರಣವಾದವು. ಎಲ್ಲರೂ ಸಮಾನ ಮನಸ್ಥಿತಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರಣರಾದರು ಎಂದರು.
ಮೂರು ಮೀಟಿಂಗ್ ಮಾಡಿದ್ವಿ. ಸಾಹೇಬರು ಹೇಳಿದ್ವಿ, ಫಸ್ಟ್ ಮೀಟಿಂಗ್ ಕರೆದ್ವಿ. ಫಸ್ಟ್ ಮೀಟಿಂಗ್ ಕರೆದಾಗ ಒಪಿನಿಯನ್ ತಗೊಂಡ್ವಿ. ಅವಾಗ ನಮ್ಗೆ ಅನ್ನಿಸ್ತು, ಇದು ಸಕ್ಸಸ್ ಆಗುತ್ತೋ ಅಥವಾ ಫೇಲ್ ಆಗುತ್ತೋ ಅಂತ ನಮ್ಗೆ ಭಾಳ ಟೆನ್ಷನ್ ಇತ್ತು. ಯಾಕೆಂತ ಹೇಳಿದ್ರೆ ಎಲ್ಲ ಗೊಂದಲಗಳು, ಎಲ್ಲ ಗಣಪತಿ ಬಂದಾಗ ಬೇರೆ ಬೇರೆ ಒಪಿನಿಯನ್, ಬೇರೆ ಬೇರೆ ಒಪಿನಿಯನ್, ನಮ್ಗೆಲ್ಲೂ ಕ್ಲಾರಿಟಿ ಇಲ್ಲ. ನನ್ನ ಸಾಹೇಬ್ರ ಕೆಲಸ ಹಿಂಗೆ ಆಗಲಿಲ್ಲ, ಏನು ಮಾಡೋಣ ಸರ್ ಅಂತ. ಸಾಹೇಬ್ರು ಇಲ್ಲ ಆಗುತ್ತೆ, ಚೆನ್ನಾಗಿ ಆಗುತ್ತೆ, ಏನು ತಗೋ ಟೆನ್ಷನ್ ತಗೋಬೇಡ, ಆರಾಮಾಗುತ್ತೆ ಅಂತ. ಅದಾದ್ಮೇಲೆ ಒಂದಷ್ಟು ನಾವು ಪ್ಲಾನ್ ಮಾಡ್ಕೊಂಡು ಏನು ಮಾಡಬೇಕು ಏನು ಅಂತ ಸೆಕೆಂಡ್ ಮೀಟಿಂಗ್ ಕರೆದ್ವಿ. ಸೆಕೆಂಡ್ ಮೀಟಿಂಗ್ ಕರೆದಾಗ ಸ್ವಲ್ಪ ನಮಗೆ ನಂಬಿಕೆ ಬಂತು, ಇದಾಗುತ್ತೆ, ಕೆಲಸ ಆಗುತ್ತೆ ಅಂತ.
ಅದು ಫಸ್ಟ್ ಮೀಟಿಂಗ್ ಅಲ್ಲಿ ಅವ್ರು ನಮ್ಮನ್ನ ಟೆಸ್ಟ್ ಮಾಡಿದ್ರು.
ಕಾನ್ಫಿಡೆನ್ಸ್ ಬಂತು. ನೆಕ್ಸ್ಟ್ ಮೂರನೇ ಮೀಟಿಂಗ್ ಮಾಡುವಾಗ ಸಾಹೇಬ್ ಇಲ್ಲ, ಒಂದು ಸಾಹೇಬ್ ಕರೆದೆ ಫೋನ್ ಮಾಡಿ, ಸರ್ ಬನ್ನಿ ಸರ್ ತಾವು ಬರ್ಬೇಕು ಅಂತ. ಸಾಹೇಬ್ ಇಲ್ಲ, ನೀವೇ ಮಾಡ್ತೀರಾ ಮಾಡ್ರಿ ಅಂದ್ರು. ನಮ್ಗೆ ಅವಾಗ ಸ್ವಲ್ಪ ನಮ್ಗೆ ನಂಬಿಕೆ ಬಂತು, ವಿಶ್ವಾಸ ಬಂತು, ಇಲ್ಲ ಮಾಡ್ಬೋದು ಅಂತ. ಯಾಕೆಂದ್ರೆ ಅಟ್ ಎ ಟೈಮ್ ನಾವು ಅಷ್ಟು ಗಣಪತಿ ನಾವು ಮಾಡಿಲ್ಲ. ನನ್ ಫಸ್ಟ್ ಇದ್ರ ಬಂದೋಬಸ್ತ್ ಮಾಡ್ತಾ ಇರೋದು, ನನಗೂ ಭಯ ಇತ್ತು, ಎಷ್ಟು ಗಣಪತಿ ಎಲ್ಲ ಒಂದಿಗೆ ಒಟ್ಟಿಗೆ ಬಿಡ್ತಾ ಇದೀವಿ, ಏನಾಗುತ್ತಪ್ಪ ಅಂತ. ಆಮೇಲೆ ಸಾಹೇಬ್ ಬೇರೆ ಬರ್ತಾ ಇದ್ರೆ ನಮ್ಗೆ ಜನ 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 ಜಾಸ್ತಿ, ಮತ್ತೆ ಎಲ್ಲ ಗಣಪತಿಗಳು ಜಾಸ್ತಿ, ಮತ್ತೆ ಬೇರೆ ಬೇರೆ ತರ ಒಪಿನಿಯನ್. ಸೊ ಹಂಗಾಗಿ ಒಂದು ದೊಡ್ಡ ಜವಾಬ್ದಾರಿ. ಸಾಹೇಬ ಗಣೇಶದ್ದು ಬಹಳ ಚೆನ್ನಾಗಿ ನಡೀತು, ಬಹಳ ಖುಷಿ ನಮ್ಗಂತೂ. ಎಲ್ಲ ಪಬ್ಲಿಕ್ ನಾವು ಹೇಳಿದ ಮಾತು ಕೇಳಿದ್ವಿ. ಆಮೇಲೆ ನಮ್ಮ ಸ್ಟಾಫು ಮತ್ತೆ ಪಬ್ಲಿಕ್, ಕೌನ್ಸಿಲರ್ಸ್ ಮತ್ತೆ ಓವರ್ ರಾಜ್ ಅವರು ಮುಂದೆ ನಿಂತ್ಕೊಂಡು ಅವರೇ ಚೆನ್ನಾಗಿ ಗಣಪತಿಗಳ ನೀಟಾಗಿ ಮೂವ್ ಮಾಡಿಸ್ತಾ ಇದ್ರು.
ಇನ್ನು ಕೊರಟಗೆರೆ ತಾಲೂಕು KARNATAKA ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆವಿ ಪುರುಷೋತ್ತಮರವರು ಮಾತನಾಡಿ, ಈ ಬಾರಿ ಗಣೇಶ ಮೆರವಣಿಗೆಯು ದಸರಾ ವೈಭವದಂತೆ ಕಂಗೊಳಿಸುತ್ತಿತ್ತು. ನಮ್ಮ ಹಲವು ಪತ್ರಕರ್ತರು ಗಣೇಶ ಮಂಡಳಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದರು ಹಾಗೂ ಪತ್ರಕರ್ತರು ಸಹ ಮೆರವಣಿಗೆಯಲ್ಲಿ ಭಾಗವಹಿಸಿ ಪ್ರಚಾರ ನೀಡಿ ಯಶಸ್ವಿಗೊಳಿಸಿದ್ದಾರೆ ಎಂದರು.
ಒಂದು ಗಣಪತಿನೇ ಬಿಡೋದು ತುಂಬ ತಲೆನೋವು ಅಂತಲೇ ಅದು ಎಲ್ಲ ಗಣಪತಿಗೆ ಬಂದಾಗ ವಿಭಿನ್ನವಾದ ಬಂದೇ ಬರ್ತವೆ. ಆಮೇಲೆ ಗಣಪತಿ ಹಬ್ಬ ಅಂದರೆ ಒಂಥರ ಲಾಸ್ಟ್ ಮೆರವಣಿಗೆ ಅಂದರೆ ಒಂದು ಖುಷಿ ಇದು. ಒಬ್ಬೊಬ್ರು ಒಂದೊಂದು ಅನಿಸಿಕೆ ಇರುತ್ತೆ. ಅದೇನಾಗುತ್ತೆ, ಪೊಲೀಸ್ ಇಲಾಖೆಯವರಿಗೆ ಎರಡು ಕಡೆನೂ ಬ್ಯಾಲೆನ್ಸ್ ಮಾಡೋಕೆ, ಒಂದು SP ಅವ್ರಿಗೆ ಹೇಳಿರ್ತಾರೆ, ಅವ್ರು SP ಅವ್ರ ವಿರುದ್ಧ ಏನೂ ಮಾತಾಡೋಂಗಿಲ್ಲ, ಬಂದು ಇಲ್ಲೇ ಬ್ಯಾಲೆನ್ಸ್ ಮಾಡಬೇಕು. ಅವ್ರು ಒಬ್ರಿಗೆ ಮಾಡೋಕ್ಕಾಗಲಿ 1000 ಜನ ಬ್ಯಾಲೆನ್ಸ್ ಮಾಡುವಾಗ ಪಾಪ ಅವ್ರಿಗೂ ತುಂಬಾ ಕಷ್ಟ ಆಗುತ್ತೆ. ಯಾವಾಗ ಏನೋ ಒಂದು ಮಾಡಪ್ಪ ಅಂದಾಗ ಇಲ್ಲಿ ನಾವು ಒಬ್ರು ನಮ್ಮೊಬ್ರಿಗೆ ಹೇಳ್ತಾರೆ, ನಾವು 100 ಜನಕ್ಕೆ ಹೇಳ್ಬೇಕು, ನಮ್ಮವ್ರು ಆ ಬ್ಯಾಲೆನ್ಸ್ ಮಾಡಿಸೋರು ನಮ್ಮವ್ರು ಅರ್ಧ ಆಗೋಗಿರ್ತಾರೆ. ಇದು ಆದ್ರೂ ಎಲ್ಲ ಒಂದು ಕಡೆ ಚೈನ್ ಲಿಂಕಲ್ಲಿ ಎಲ್ಲ ಒಂದು ಸರಿದೂಗಿಸ್ತು. ಎಲ್ಲರೂ ಕಡೆವರೆಗೂ ಸಣ್ಣದಾಗಿದ್ದು ಏನಂದ್ರೆ ಎಲ್ಲರೂ ಒಂದು ಸೌಂಡ್ ಬಾಕ್ಸ್ ಇಟ್ಕೊಂಡು ಗಣೇಶನ ಮುಂದೆ ನಾಟ ಡ್ಯಾನ್ಸ್ ಆಡಬೇಕು ಅನ್ನೋ ಒಂದು ಮೂಮೆಂಟ್ ಬಂದಾಗ ಅದೊಂದು ಕಡೆ ಮಿಸ್ ಆದಾಗ ಎಲ್ಲ ಒಂದು ಕಡೆ ಕೆಲವು ಜನ ಇದಾದ್ರು. ಆ ಪಾಪ ಆ ಒಂದು ಕಷ್ಟದಲ್ಲೂ ನಮ್ಮ ಪೊಲೀಸ್ ಇಲಾಖೆ ತೀರಾ ವಿಧಿ ಇಲ್ಲ ಅಂದಾಗ ಒಂದು ಇಬ್ಬರಿಗೆ ಚಾನ್ಸ್ ಕೊಟ್ಟು ಹೋಗಿ ಹೋಗ್ರಪ್ಪ ಏನೋ ಒಂದು ಮಾಡ್ಕೊಳ್ರಿ.
ಗಣೇಶ ವಿಸರ್ಜನೆ ಆಗಿದ್ದು ಗೊತ್ತಿಲ್ಲ. ನಾವು ಈ ಸರಿ ಮಂಡ್ಲಿಗೆ ಸೇರ್ಕೊಂಡು ಜಾಯ್ನ್ ಆಗಿ ನಾವೇ ಮುಂದೆ ನಿಂತ್ಕೊಂಡು ಮಾಡ್ಕೊಡ್ಬೇಕು ಅಂತ ಒಬ್ಬರು ಜನ ಕಮಿಟಿ ಮಾಡಿ, ನಮ್ಮನ್ನ ಕಾರ್ಯದರ್ಶಿಯಾಗಿ, ಅಧ್ಯಕ್ಷರನ್ನಾಗಿ ಮಾಡಿ ಸಮಿತಿಗೆ ಮಾಡಿಕೊಟ್ಟು ನಮ್ಮ ಈ ಕಾರ್ಯಕ್ರಮದಲ್ಲಿ ತೊಡಗಿಸೋಳಕ್ಕೆ ಅವಕಾಶ ಕೊಟ್ಟಿದ್ರೆ ಅವ್ರಿಗೆ ಫಸ್ಟ್ ಧನ್ಯವಾದ ಹೇಳ್ತೀನಿ. ಮತ್ತು ನಾವು ಯಾವತ್ತೂ ಏನು ಗೊತ್ತಿಲ್ಲದೆ ಇರೋರು ಬಂದು ಈ ತರ ಸಭೆಯಲ್ಲಿ ಈ ತರ ಗಣೇಶೋತ್ಸವ ಮನೇಲಿ ಮಾಡ್ತೀವಿ ಹಬ್ಬಗಳನ್ನೆಲ್ಲ. ಆದ್ರೆ ಈಗ ಸಾರ್ವಜನಿಕವಾಗಿ ಬಂದು ಈ ತರ ಯಶಸ್ವಿಗೊಳಿಸಿದ್ದಕ್ಕೆ ಸಹಕಾರ ಕೊಟ್ಟಂತ ನಮ್ಮ ಪೊಲೀಸ್ ಸಾಹೇಬ್ರುಗಳಿಗೆ ಹಾಗೂ ಪಟ್ಟಣದ ಎಲ್ಲಾ ಜನತೆಗೆ ಮತ್ತೆ ನಮ್ಮ ಪಟ್ಟಣ ಪಂಚಾಯತಿ ಎಲ್ಲಾ ಸದಸ್ಯರಿಗೋಸ್ಕರ ತುಂಬ ಹೃದಯ ಧನ್ಯವಾದಗಳನ್ನು.
ಕಾರ್ಯಕ್ರಮದಲ್ಲಿ ವೃತ್ತ ಆರಕ್ಷಕ ನಿರೀಕ್ಷಕರಾದ RP Anil ರವರನ್ನು, ಸಬ್ ಇನ್ಸ್ಪೆಕ್ಟರ್ಗಳಾದ ತೀರ್ಥೇಶ್ ಹಾಗೂ ಬಸವರಾಜರವರನ್ನು ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪಾಪಂ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಹೇಮಲತಾ, ಸದಸ್ಯರುಗಳಾದ KN Lakshminarayan, Puttanarasaiah, Nandish, Bharati Siddamallappa, Manjula Govindaraju, Fayaz Ahmed, Satyaganapati ಸೇವಾ ಮಂಡಳಿಯ ಪದಾಧಿಕಾರಿಗಳಾದ KR Nagendra, KV Manjunath, Ganesh, T Angadi Rajanna, Tunga Manjunath, SN Aradhya ಸೇರಿದಂತೆ ಇತರರು ಹಾಜರಿದ್ದರು.